ಇದೀಗ ಮುಂದಿನ ಪ್ರಶಸ್ತಿಗಳನ್ನು ನೀಡೋದಕ್ಕೆ ವೇದಿಕೆ ಮೇಲೆ ಮತ್ತೆ ಮೂವರು ಅತಿಥಿಗಳನ್ನು ಆಹ್ವಾನಿಸ್ತಾ ಇದ್ದೀನಿ. ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಪತ್ರಕರ್ತರಾಗಿರುವ ರಾಜ್ ಚಿಂತನ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ನಮ್ಮೊಂದಿಗಿದ್ದಾರೆ the very talented Pratibha Shamshimath ಅವರು ಜಾಯ್ನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಟರಾಜ್ ಜೈ ಕರ್ನಾಟಕ ಅವರು ಕೂಡ ದಯವಿಟ್ಟು ಬರಬೇಕು ಸರ್. ನಮ್ಮೊಂದಿಗಿದ್ದಾರೆ ರಾಜ್ ಚಿಂತನ್ ಅವರು, ನಟರಾಜ್ ಜೈ ಕರ್ನಾಟಕ ಅವರು, ಅದೇ ರೀತಿಯಾಗಿ ಪ್ರತಿಭಾ ಶಂಶಿಮಠ ಅವರು. ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ma'am. And the next category is TNIT Promising Face Female in Kannada. TNIT Promising Face Female in Kannada. And the award goes to
Pavitra Suryavanshi, Raj News.
Pavitra Suryavanshi ಅವರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು from Raj News. TNIT Promising Face in Kannada ಪ್ರಶಸ್ತಿಯನ್ನು ಪಡಿತಾ ಇದ್ದಾರೆ ಪವಿತ್ರ ಅವರು. ಕಂಗ್ರ್ಯಾಚುಲೇಷನ್ಸ್ ಪವಿತ್ರ ಅವರೇ. The promising face goes to Pavitra Suryavanshi. ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಹೇಳಿ ದಯವಿಟ್ಟು.
ಎಲ್ಲರಿಗೂ ಧನ್ಯವಾದಗಳು. ಇಷ್ಟು ದಿನ ಮೈಕ್ ನೋಡಿದ ತಕ್ಷಣ ತುಂಬ ಮಾತು ಬರ್ತಾಯಿತ್ತು, ಬಟ್ ಇವತ್ತು ನಿಜವಾಗ್ಲೂ ಮಾತು ಬರ್ತಾ ಇಲ್ಲ. ಇದಕ್ಕೋಸ್ಕರ ತುಂಬ ಕಷ್ಟಪಟ್ಟಿದ್ದೀನಿ. Thank you TNIT media, thank you Raghu sir. ನನ್ನ ರಾಜ್ ನ್ಯೂಸ್ನ ಎಲ್ಲ ಟೀಮ್ಗೂ ತುಂಬ thank you. ಈ ಅವಾರ್ಡ್ನ ನಾನು ನಮ್ಮಮ್ಮಂಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ನಮ್ಮಮ್ಮ ಒಬ್ಬರು ಸಿಂಗಲ್ ಪೇರೆಂಟಾಗಿ ನನ್ನನ್ನಿವತ್ತು ಇಲ್ಲಿ ಈ ಪ್ರಶಸ್ತಿನ ತಗೊಳ್ಳೋ ಥರ ಮಾಡಿದ್ದಾರೆ. ನಮ್ಮಮ್ಮನ ಥರ ಅಮ್ಮ ಎಲ್ರಿಗೂ ಸಿಗಲಿ ಅಂತ ನಾನು ಬೇಡ್ಕೋತೀನಿ.
ಆ್ಯಂಡ್ ನಮ್ಮಮ್ಮ ನನಗೆ ನಮ್ಮಪ್ಪ ಅಮ್ಮ ಎಲ್ಲ ಸ್ಥಾನನೂ ತುಂಬಿದ್ದಾರೆ. ಯಾವತ್ತೂ ಯಾರಿಗೂ ಭಯ ಪಡಬೇಡ, ಮುಂದೆ ಹೋಗು, ಮುನ್ನುಗ್ಗು ಅಂತ ಹೇಳಿದ್ದಾರೆ. ಈ ಟೈಮಲ್ಲಿ ನಮ್ಮಮ್ಮ ಇರಬೇಕಾಗಿತ್ತು ಅಂತ ತುಂಬ ಅನ್ಕೋತಾ ಇದ್ದೀನಿ, ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನಾನೆಲ್ಲ ರಾಜ್ ಟೀಮ್ಗೂ thank you. Shivarudrappa sir, Rashmi madam, Halakatti sir, ನನ್ನ ಫ್ರೆಂಡ್ಸ್, ಹಾಗೆ ಅರವಿಂದ್ ಸರ್, ತುಂಬ thank you. Once again thank you Raghu sir.
Pavitra ಅವರೇ, ನಿಮ್ಮ ತಾಯಿ ಖಂಡಿತ ತುಂಬಾ ಪ್ರೌಡ್ ಫೀಲ್ ಮಾಡ್ಕೋತಿರ್ತಾರೆ. ಸೊ ಖುಷಿಯಾಗಿರಿ ಯಾವಾಗಲೂ. ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್ ಪವಿತ್ರ ಅವರಿಗೆ.